ಶೃಂಗೇರಿ ಗೀರ್ವಾಣಿ ಶ್ರೀವಾಣಿ ಶಾರದೆ ಸಂಗೀತ ಸಾಹಿತ್ಯ ಸಕಲ ಕಲಾ ವಿಶಾರದೆ.
ಪ್ರಾಣಸ್ಯೇದಂ ವಸೇತ್ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಶ್ಚ ವಿದೇಹಿ ನ ಇತಿ. ಚಿನ್ಮುದ್ರಾ, ನಾಡಿಶೋಧನ ಪ್ರಾಣಾಯಾಮ. ಎಡಗೈ ಚಿನ್ಮುದ್ರಾ, ಬಲಗೈ ಅನುನಾಸಿಕ ಮುದ್ರಾ. ಬಲ ಹೆಬ್ಬೆರಳಿಂದ ಬಲನಾಸಿಕ ಕ್ಲೋಸ್ ಮಾಡಿ ಎಡಗಡೆಯಿಂದ ಶ್ವಾಸ ತಗೊಳ್ಳಿ. 2 3 4. ಎಡ ಕ್ಲೋಸ್ ಮಾಡಿ ಬಲಗಡೆ ಬಿಡಿ. 2 3 4. ಓಂ ಮಿತ್ರಾಯ ನಮಃ. ಇನ್ಹೇಲ್ ಊರ್ಧ್ವಾಸನ, ಎಕ್ಸೇಲ್ ಉತ್ತಾನಾಸನ. ಇನ್ಹೇಲ್ ಏಕಪಾದ ಪ್ರಸರಣಾಸನ, ಎಕ್ಸೇಲ್ ದ್ವಿಪಾದ ಪ್ರಸರಣಾಸನ. ರಿಟೆನ್ಷನ್ ಅಷ್ಟಾಂಗ ನಮನ. ಇನ್ಹೇಲ್ ಊರ್ಧ್ವಮುಖ ಶ್ವಾನಾಸನ, ಎಕ್ಸೇಲ್ ಅಧೋಮುಖ ಶ್ವಾನಾಸನ. ಇನ್ಹೇಲ್ ಏಕಪಾದ ಪ್ರಸರಣಾಸನ, ಎಕ್ಸೇಲ್ ಉತ್ತಾನಾಸನ. ಇನ್ಹೇಲ್ ನಮಸ್ಕಾರ ಸ್ಥಿತಿ. ಓಂ ಸವಿತ್ರೇ ನಮಃ. 1 2 3 4 5 6 7 8 9 10.
ಭವತಿ ಯದನುಭಾವಾದೇಡಮೂಕೋಸ್ಮಿ ವಾಗ್ಮಿ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿ ಸಕಲವಚನ ಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಎಲ್ಲರಿಗೆ ನಮಸ್ಕಾರ.
30 ನಿಮಿಷ ಮಾತಾಡ್ಬೋದು ಅಂತ ಹೇಳಿದ್ದಾರೆ. ನಾನು ಸ್ವಲ್ಪ ಕಡಿಮೆಯೇ ಮಾತಾಡ್ತೇನೆ, ಯಾಕಂದ್ರೆ ಕಡಿಮೆ ಮಾತಾಡಬೇಕು ಹೆಚ್ಚು ಕೆಲಸ ಮಾಡಬೇಕು ಅಂತ ನಮ್ಮ ಸೂರ್ಯದೇವರೇ ಹೇಳಿಬಿಟ್ಟಿದ್ದಾರೆ. ಮಾತಾಡದೆ ಕೆಲಸ ಮಾಡಿದ್ರೆ ಉತ್ತಮ, ಕಡಿಮೆ ಮಾತಾಡಿ ಕೆಲಸ ಮಾಡಿದ್ರೆ ಇನ್ನೂ ಉತ್ತಮ ಅಂತ ಹೇಳಿ. ಸೂರ್ಯನ ಒಂದು ಅತ್ಯಂತ ವಿಶೇಷವಾದ ಈ ದಿನದಲ್ಲಿ ನಾವೆಲ್ಲ ಒಟ್ಟಾಗಿ ಅವನಿಗೆ ನಮಸ್ಕಾರ ಮಾಡುವ ಮೂಲಕ ನಮ್ಮ ದಿನವನ್ನು ಶುರು ಮಾಡಿದ್ದೇವೆ. ಬೆಂಗಳೂರಿನಂತಹ ನಗರದಲ್ಲಿ ಎಷ್ಟೋ ಮಂದಿ ಸೂರ್ಯೋದಯವನ್ನೇ ನೋಡುವುದಿಲ್ಲ ಅನ್ನೋದು ನಮಗೆಲ್ಲ ಗೊತ್ತಿದೆ. ಸೂರ್ಯ ನೆತ್ತಿಯ ಮೇಲೆ ಬಂದ ಮೇಲೆ ನಾವೆಲ್ಲ ಕಣ್ಣು ಬಿಡುವವರು ಅನೇಕ ಮಂದಿ. ಆದರೆ ಅರುಣೋದಯ ಕಾಲಕ್ಕೆ ಎದ್ದು ಸ್ನಾನ ಇತ್ಯಾದಿಗಳನ್ನು ಮುಗಿಸಿಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡುವ ಮೂಲಕ ಈ ದಿನವನ್ನ ನಾವು ಶುಭಾರಂಭ ಮಾಡಿದ್ದೇವೆ. ಸೂರ್ಯನಿಗೆ ಅತ್ಯಂತ ವಿಶೇಷವಾದ ದಿನ ರಥಸಪ್ತಮಿ, ಮಾಘ ಮಾಸದ ಶುಕ್ಲ ಪಕ್ಷದ 7ನೇ ದಿನ. ಈ ದಿನದಂದು ಸೂರ್ಯ ದೇವ ಈ ಜಗತ್ತನ್ನ ಸೃಷ್ಟಿ ಮಾಡಿದ ಅನ್ನೋ ಒಂದು ನಂಬಿಕೆ. ಸೂರ್ಯ ಸೃಷ್ಟಿಯಾದ ಮತ್ತು ತನ್ಮೂಲಕ ಜಗತ್ತನ್ನು ಸೃಷ್ಟಿ ಮಾಡಿದ. ಒಂದು ಸಲ ನಾವು ಕಲ್ಪಿಸಿಕೊಳ್ಳೋಣ, ಸೂರ್ಯನಿಲ್ಲದ ಜಗತ್ತು ಹೇಗಿರಬಹುದು? ಸೂರ್ಯನ ಅಸ್ತಿತ್ವ ಇಲ್ಲದೆ ಯಾವ ಗ್ರಹಗಳಿಗೂ ಅಸ್ತಿತ್ವ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ವೈಜ್ಞಾನಿಕವಾಗಿ ಕೂಡ ಅದು ಸತ್ಯವೇ. ಒಂದು ವೇಳೆ ಸೂರ್ಯ ಇಲ್ಲದೆ ಹೋಗಿದ್ರೆ ಇಡೀ ಜಗತ್ತು, ಜಗತ್ತು ಅಂತ ಹೇಳಿದ್ರೆ ನಮ್ಮ ಕಣ್ಣಿಗೆ ಕಾಣುವ ವಿಶ್ವ ಅಂಧಕಾರದಲ್ಲಿ ಮುಳುಗ್ತಾ ಇತ್ತು. ಮಾತ್ರವಲ್ಲ, ನಮಗೆ ಕಾಲದ ಪರಿಕಲ್ಪನೆ ಕೂಡ ಇರ್ತಾ ಇರಲಿಲ್ಲ. ಯಾಕಂದ್ರೆ ಕಾಲದ ಪರಿಕಲ್ಪನೆಯನ್ನ ಹುಟ್ಟು ಹಾಕುವವನೇ ಸೂರ್ಯ. ಸೂರ್ಯ ಇರುವುದರಿಂದ ಸೂರ್ಯನ ಸುತ್ತ ಭೂಮಿ ಒಂದು ಪರಿಭ್ರಮಣೆಯನ್ನ ಮಾಡುವುದಕ್ಕೆ ಎಷ್ಟು ಅವಧಿ ಬೇಕು ಅಂತ ಮನುಷ್ಯನಿಗೆ ಗಣನೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಹಗಲು ರಾತ್ರಿಗಳ ಒಂದು ದಿನದ ಅವಧಿ ಎಷ್ಟು ಅನ್ನೋದನ್ನ ಗಣನೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಸೂರ್ಯನ ಅಸ್ತಿತ್ವ ಇಲ್ಲದೆ ಹೋಗಿದ್ರೆ ಇದು ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಜೊತೆಗೆ ದೇಶ, ಕಾಲ ಮತ್ತು ದೇಶ, ದೇಶ ಅಂತ ಹೇಳಿದ್ರೆ ದಿಕ್ಕು, ದಿಕ್ಕು ದಿಸೆಗಳು. ಸೂರ್ಯನ ಅಸ್ತಿತ್ವ ಇಲ್ಲದೆ ನಮಗೆ ಯಾವ ಪೂರ್ವ, ಯಾವ ಪಶ್ಚಿಮ, ಯಾವ ಉತ್ತರ, ಯಾವ ದಕ್ಷಿಣ, ಯಾವ ದಿಕ್ಕುಗಳಿಗೂ ಅರ್ಥ ಇಲ್ಲ. ಹಾಗಾಗಿ ಸೂರ್ಯನ ಅಸ್ತಿತ್ವ ಅಂತ ಹೇಳುವಂಥದ್ದು ನಮ್ಮ ಜಗತ್ತಿಗೆ ಕಾಲ ಮತ್ತು ದೇಶದ ಪರಿಕಲ್ಪನೆಯನ್ನು ಕೊಟ್ಟಿದೆ ಅನ್ನುವುದನ್ನ ನಾವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ, ಸೂಕ್ಷ್ಮವಾಗಿ ಅದನ್ನ ಯೋಚನೆ ಮಾಡಿದ್ರೆ ಅರ್ಥ ಮಾಡಿಕೊಳ್ಬೋದು. ಸೂರ್ಯ ದೇವರ ಮಂತ್ರಗಳನ್ನ ನಾವು ಋಗ್ವೇದದಲ್ಲಿ ಕೂಡ ನೋಡ್ತೇವೆ. ಸೂರ್ಯನ ಉಪಾಸನೆಯನ್ನ, ಸೂರ್ಯನ ನಮಸ್ಕಾರವನ್ನ, ಸೂರ್ಯನಿಗೆ ನಾವು ಕೃತಜ್ಞರಾಗಿದ್ದೇವೆ ಅಂತ ಹೇಳುವುದನ್ನ ಋಗ್ವೇದದ ಮಂತ್ರಗಳು ಕೂಡ ಹೇಳುತ್ತವೆ. ಅದೇ ರೀತಿಯಲ್ಲಿ ಅಥರ್ವ ವೇದದಲ್ಲಿ ನಮಗೆ ಸೂರ್ಯನ 7 ಹೆಸರುಗಳನ್ನು ಅವರು ಪಟ್ಟಿ ಮಾಡ್ತಾರೆ.
ಸವಿತಾ ಇತ್ಯಾದಿ ಹೆಸರುಗಳನ್ನ ಪಟ್ಟಿ ಮಾಡುವಾಗ ಒಟ್ಟು 7 ಹೆಸರುಗಳನ್ನ ಕೊಡ್ತಾರೆ. 7 ಕುದುರೆಗಳನ್ನ ಏರಿ, 7 ಕುದುರೆಗಳ ರಥವನ್ನ ಏರಿ ಸೂರ್ಯ ಬರುತ್ತಾನೆ ಅನ್ನುವ ಪರಿಕಲ್ಪನೆ ಅತ್ಯಂತ ಸುಂದರವಾದ ಪರಿಕಲ್ಪನೆ. ವೈಜ್ಞಾನಿಕವಾಗಿ ನಾವು ಹೇಳುತ್ತೇವೆ 7 ಬಣ್ಣಗಳು ಸೂರ್ಯನ, ನಮಗೆ ಕಾಣುವ ಬಿಳಿ ಬಣ್ಣವನ್ನು ನಾವು ವಿಭಜಿಸಿ ನೋಡಿದ್ರೆ ಅದರಲ್ಲಿ 7 ಬಣ್ಣಗಳು ಕಾಣುತ್ತವೆ ಅನ್ನೋದನ್ನ ಇವತ್ತಿನ ವಿಜ್ಞಾನ ಹೇಳುತ್ತದೆ. ಆದರೆ 7 ಕುದುರೆಗಳ ರಥವನ್ನ ಏರಿ ಸೂರ್ಯ ಬರುತ್ತಾನೆ ಅನ್ನೋದನ್ನು ಅತ್ಯಂತ ಸಾಹಿತ್ಯಿಕವಾಗಿ ರೂಪಕದ ರೀತಿಯಲ್ಲಿ ನಮ್ಮ ಸಾಹಿತ್ಯ ಹೇಳಿದೆ. ಮಾತ್ರ ಅಲ್ಲ, ಸೂರ್ಯನ ಉಪಾಸನೆಯನ್ನು ಮಾಡುವುದರಿಂದ ಮನುಷ್ಯನಲ್ಲಿ ಚೇತನ ಜಾಗೃತವಾಗುತ್ತದೆ ಅನ್ನುವುದನ್ನು ಬಹಳ ಹಿಂದೆ ನಮ್ಮ ಪೂರ್ವಜರು ಕಂಡುಕೊಂಡಿದ್ರು. ಧಿಯೋಯೋನ ಪ್ರಚೋದಯಾತ್ ಅಂತ ಹೇಳುವ ಗಾಯತ್ರಿ ಮಂತ್ರ ಅದು ಕೇವಲ ಸೂರ್ಯನ ಉಪಾಸನೆಯನ್ನು ಮಾತ್ರ ಮಾಡ್ತಾ ಇಲ್ಲ, ಸೂರ್ಯನಿಗೂ ಶಕ್ತಿಯನ್ನು ಕೊಟ್ಟ ಸವಿತ್ರ ದೇವತೆಯನ್ನು ಉಪಾಸನೆ ಮಾಡ್ತಾ ಇದೆ. ನಮಗೆ ಭೂಮಿಯ ಮೇಲೆ ಯಾವುದೇ ಪಶು ಪಕ್ಷಿಗಳು, ಕ್ರಿಮಿಕೀಟಗಳು ಅಥವಾ ಯಾವುದೇ ಸಸ್ಯಗಳು ಕಣ್ಣು ಬಿಡೋದಕ್ಕೆ, ಅವುಗಳು ತಮ್ಮ ಜೀವನವನ್ನು ನಡೆಸುವುದಕ್ಕೆ ಸೂರ್ಯ ಬೇಕು ಅಂತಾದ್ರೆ ಆ ಸೂರ್ಯನಿಗೂ ಶಕ್ತಿ ಕೊಡುವ ಯಾವುದೇ ಇನ್ನೊಂದು ಮಹಾಶಕ್ತಿ ಇರಬೇಕಲ್ಲ, ಅಂತಹ ಸವಿತ್ರ ದೇವತೆಯನ್ನು ನಾನು ಉಪಾಸನೆ ಮಾಡ್ತೇನೆ ಅಂತ ಹೇಳುವ ಒಂದು ಮಹಾಮಂತ್ರ ಗಾಯತ್ರಿ ಮಂತ್ರ. ಅಂತಹ ಮಂತ್ರದ ಮೂಲಕ ಸವಿತ್ರ ದೇವತೆಯನ್ನ, ಬೆಳಕಿನ ದೇವತೆಯನ್ನ ಮತ್ತು ಆ ಮೂಲಕ ಸೂರ್ಯನನ್ನ ಉಪಾಸನೆ ಮಾಡುವಂತಹ ಒಂದು ಪರಂಪರೆ, ಒಂದು ಸಂಸ್ಕೃತಿ, ಅದು ಭಾರತದ ಸಂಸ್ಕೃತಿ. ಈ ಒಂದು ಪರಂಪರೆಯಲ್ಲಿ ನಮಗೆ ಕಾಣಸಿಗುವ ಅತ್ಯಂತ ಪ್ರಸಿದ್ಧವಾದ ಒಂದು ವಂಶ ಯಾವುದು ಅಂತ ಹೇಳಿದ್ರೆ ಸೂರ್ಯವಂಶ. ಮನುವಿನಿಂದ ಶುರುವಾದ ಒಂದು ಅಯೋಧ್ಯೆಯನ್ನು ಕಟ್ಟಿದ ಮನು ಇರಬಹುದು, ಪುರು ಇರಬಹುದು, ಮಾಂಧಾತ ಇರಬಹುದು, ಅಜ, ದಶರಥ, ರಾಮ ಇತ್ಯಾದಿ ಎಲ್ಲ ಮಹಾಮಹಿಮರು ಹುಟ್ಟಿ ಈ ದೇಶವನ್ನು ಆಳಿದಂತಹ ವಂಶ ಯಾವುದು ಅಂತ ಹೇಳಿದ್ರೆ ಸೂರ್ಯವಂಶ. ಹಾಗಾಗಿ ಅವರೆಲ್ಲರೂ ಕೂಡ ಸೂರ್ಯೋಪಾಸಕರಾಗಿದ್ದರು. ಸೂರ್ಯನ ಸೃಜನ ಶಕ್ತಿಯ ಒಂದು ಭಾಗವಾಗಿ ಹುಟ್ಟಿದ ಸಾವಿತ್ರಿ, ಆಕೆ ಯಮನಿಂದಲೇ ತನ್ನ ಗಂಡನನ್ನ ಬಿಡಿಸಿಕೊಂಡು ಬಂದಳು, ಅವನಿಗೆ ಆಯುಷ್ಯವನ್ನು ಕೊಟ್ಟಳು ಅನ್ನೋದನ್ನ ನಾವು ನೋಡ್ತೇವೆ. ಹಾಗೆಯೇ Mahabharata ದಲ್ಲಿ ಧರ್ಮರಾಯನಿಗೆ ಸೂರ್ಯ ಉಪಾಸನೆಯಿಂದ, ಸೂರ್ಯನ ಒಂದು ಪೂಜೆಯಿಂದ ಅವನಿಗೆ ಅಕ್ಷಯ ಪಾತ್ರೆ ಸಿಕ್ಕಿತು. ಹಾಗೆಯೇ ಸ್ಯಮಂತಕ ಮಣಿ ಸಿಗುವುದಕ್ಕೂ ಕೂಡ ಸೂರ್ಯನ ಒಂದು ಉಪಾಸನೆಯೇ ಕಾರಣ ಆಯಿತು. ಪಾಂಡವರಿಗೆ ಅಣ್ಣನಾದಂತಹ ಕರ್ಣ ಹುಟ್ಟುವುದಕ್ಕೆ ಕಾರಣನಾದವನು ಸೂರ್ಯ. ಹಾಗಾಗಿ ಸೂರ್ಯನ ಅಸ್ತಿತ್ವ ಎಲ್ಲ ಕಡೆಯಲ್ಲೂ ಇದೆ. Ramayana ದ ನಾಯಕ ರಾಮನ ವಂಶ ಸೂರ್ಯವಂಶ ಆದರೆ Mahabharata ದಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಪಾತ್ರ ಕರ್ಣನ ಪಾತ್ರ, ಅದನ್ನ ಕೊಟ್ಟವನು, ಕುಂತಿಗೆ ವರಪ್ರಸಾದವಾಗಿ ಕೊಟ್ಟವನು ಸೂರ್ಯ. ಹೀಗೆ ನಮ್ಮ ಸಾಹಿತ್ಯದಲ್ಲಿ, ನಮ್ಮ ವೇದ ವಾಂಗ್ಮಯದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ನಾವು ಸೂರ್ಯನ ಉಪಾಸನೆಯನ್ನು ಮತ್ತೆ ಮತ್ತೆ ನೋಡುವಂಥದ್ದನ್ನ ನೋಡ್ತೇವೆ, ಗಮನಿಸಬಹುದು. Upanishad ವಾಕ್ಯವೇ ಇದೆ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ. ನಾವು ಕತ್ತಲಿನಿಂದ ಬೆಳಕಿನ ಕಡೆ ಹೋಗೋಣ, ಅನ್ನುವ ಮಾತನ್ನ ನಮ್ಮ ಉಪನಿಷತ್ಕಾರರು ಅವರು ಹೇಳಿದ್ದಾರೆ. ಹೀಗಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಈ ಸೂರ್ಯನ ಉಪಾಸನೆಯನ್ನ ಮತ್ತೆ ಮತ್ತೆ ಮಾಡ್ತಾ ಬಂದದ್ದನ್ನ ನಾವು ನೋಡ್ತೇವೆ. ಆತ ಆರೋಗ್ಯವನ್ನು ಕೊಡುವವನು, ಆತ ಆಯುಸ್ಸನ್ನು ಕೊಡುವವನು. ಯಾಕೆ ಆರೋಗ್ಯ ಆಯುಸ್ಸುಗಳನ್ನು ಕೊಡುವವನು ಅಂತ ಹೇಳಿದ್ರೆ ಕೇವಲ ದೈಹಿಕ ಮಾತ್ರ ಅಲ್ಲ, ಮಾನಸಿಕವಾದ ಆರೋಗ್ಯವನ್ನು ಕೂಡ ಕಾಪಾಡುವವನು ಸೂರ್ಯ. ವೈಜ್ಞಾನಿಕವಾಗಿ ಕೂಡ ಇವತ್ತು ಯಾವ ದೇಶಗಳಲ್ಲಿ ಸೂರ್ಯನ ಬೆಳಕು ಹೆಚ್ಚಿನ ಪ್ರಮಾಣದಲ್ಲಿ ಸಿಗೋದಿಲ್ಲವೋ ಅಲ್ಲಿ ಆತ್ಮಹತ್ಯೆಗಳ ಪ್ರಮಾಣ ಜಾಸ್ತಿ. ನೀವು ಯುರೋಪಿನ ಉತ್ತರ ಭಾಗದಲ್ಲಿ ಅಥವಾ ಆಸ್ಟ್ರೇಲಿಯಾದಂತಹ ದಕ್ಷಿಣ ಭಾಗದಲ್ಲಿ ಕೆಲವು ದೇಶಗಳಲ್ಲಿ ನೋಡಿದ್ರೆ ಸೂರ್ಯನ ಬೆಳಕು ಎಲ್ಲಿ ಕಡಿಮೆಯಾಗಿ ಬೀಳುತ್ತದೋ ಅಥವಾ ಯಾವುದೋ ವರ್ಷದಲ್ಲಿ ಪೂರ್ತಿಯಾಗಿ ಯಾವುದು ಬೀಳೋದಿಲ್ವೋ, 4-5 ತಿಂಗಳು ಯಾವುದು ಸ್ವಲ್ಪ ಕತ್ತಲೆಯಲ್ಲಿ ಇರ್ತದೋ ಅಂತಹ ದೇಶಗಳಲ್ಲಿ ಮಾನಸಿಕ ಸಮಸ್ಯೆಗಳು ಜಾಸ್ತಿ, ಆತ್ಮಹತ್ಯೆಯ ಪ್ರಮಾಣ ಕೂಡ ಜಾಸ್ತಿ. ನಮ್ಮಲ್ಲಿ ನಮ್ಮ ಎಲ್ಲ ಹಬ್ಬಗಳು, ಸನಾತನ ಧರ್ಮದ ಎಲ್ಲ ಹಬ್ಬಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸೂರ್ಯನಿಗೆ ಅದು ಜೋಡಿಸಿಕೊಂಡಿರುವುದನ್ನು ನಾವು ಗಮನಿಸಬಹುದು. ನಮ್ಮ ವರ್ಷಾರಂಭ ಯುಗಾದಿ, ಇದು ಸೂರ್ಯ ಅಥವಾ ಸೂರ್ಯನ ಬೆಳಕು ಹಗಲು ಸಮ ಪ್ರಮಾಣದಲ್ಲಿ ಮತ್ತು ಸೂರ್ಯನ ಇಲ್ಲದೇ ಇರುವಿಕೆ ಸಮ ಪ್ರಮಾಣದಲ್ಲಿರುವಂತಹ, ಅಂದ್ರೆ ಹಗಲು ಮತ್ತು ರಾತ್ರಿಗಳು ಸಮ ಪ್ರಮಾಣದಲ್ಲಿ ಆಗುವಂತಹ ಒಂದು ವಿಶೇಷವಾದ ದಿನ, ಅದನ್ನು ನಾವು ಯುಗಾದಿ ಅಂತ ಹೇಳ್ತೇವೆ. ಅಲ್ಲಿಂದ ಮುಂದಕ್ಕೆ ಸೂರ್ಯನ ಬೆಳಕು ನಮಗೆ ಹೆಚ್ಚಾಗ್ತಾ ಹೋಗ್ತದೆ. ಹಾಗೆಯೇ ಸೂರ್ಯ ಅವನು ಪೂರ್ವದಿಂದ ಪಶ್ಚಿಮಕ್ಕೆ ಚಲನೆ ಮಾಡ್ತಾನೆ ಅಥವಾ ನಮಗೆ ಹಾಗೆ ಕಾಣಿಸ್ತದೆ ಅನ್ನೋದು ಒಂದಾದ್ರೆ, ಸೂರ್ಯನಿಗೆ ಉತ್ತರ ದಕ್ಷಿಣದ ಚಲನೆ ಕೂಡ ಇದೆ. ಅವನು ಉತ್ತರಕ್ಕೆ ಹೋಗ್ತಾನೆ, ಉತ್ತರ ಧ್ರುವದ ಕಡೆಗೆ ತನ್ನ ಚಲನೆಯನ್ನು ಮಾಡ್ತಾನೆ, ನಂತರ ಸಮಭಾಜಕ ವೃತ್ತದ ಕಡೆಗೆ ಬರ್ತಾನೆ, ಮತ್ತೆ ಕೆಳಗೆ ಹೋಗ್ತಾನೆ. ಹೀಗೆ ಕೆಳಗೆ ಹೋಗಿ ಮಕರ ವೃತ್ತವನ್ನು ಮುಟ್ಟಿ ಮತ್ತೆ ಮೇಲ್ಮುಖನಾದಾಗ ನಾವು ಉತ್ತರಾಯಣ ಅಂತ ಹೇಳ್ತೇವೆ. ಹಾಗೆ ಮೇಲಕ್ಕೆ ಹೋಗಿ ಕರ್ಕವೃತ್ತವನ್ನು ಮುಟ್ಟಿ ಮತ್ತೆ ದಕ್ಷಿಣದ ಕಡೆ ತಿರುಗಿದಾಗ ನಾವು ದಕ್ಷಿಣಾಯನ ಶುರುವಾಯಿತು ಅಂತ ಹೇಳ್ತೇವೆ. ಈ ಎರಡು ಪುಣ್ಯಕಾಲಗಳಲ್ಲಿ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ವಿಶೇಷ ಪೂಜೆಗಳನ್ನು ಮಾಡುವಂಥದ್ದು, ಇದೆಲ್ಲವನ್ನು ಕೂಡ ನಾವು ಮಾಡ್ತೇವೆ. ಅಂದ್ರೆ ನಮ್ಮ ಎಲ್ಲಾ ಹಬ್ಬಗಳಲ್ಲೂ ಕೂಡ ಸೂರ್ಯನ ಒಂದು ಚಲನೆಯನ್ನೇ ನಾವು ಮುಖ್ಯವಾಗಿ ಇಟ್ಟುಕೊಂಡು, ನಮಗೆ ಬೇರೆ ಯಾವ ಕ್ಯಾಲೆಂಡರ್ ಬೇಡ, ಬೇರೆ ಯಾವ ಗಡಿಯಾರವೂ ಬೇಡ, ಸೂರ್ಯನೇ ನಮ್ಮ ಗಡಿಯಾರ, ಸೂರ್ಯನೇ ನಮ್ಮ ಕ್ಯಾಲೆಂಡರ್ ಅನ್ನುವ ರೀತಿಯಲ್ಲಿ ನಾವು ನಮ್ಮ ಹಬ್ಬಗಳನ್ನ ಸೂರ್ಯನ ಚಲನೆಗೆ ಅನುಗುಣವಾಗಿ ಜೋಡಿಸಿಕೊಂಡದ್ದು ಬಹಳ ವಿಶೇಷ. ಮತ್ತು ಈ ಒಂದು ಕಾರಣಕ್ಕೇನೆ ಯಾರು ಚಂದ್ರೋಪಾಸಕರಿದ್ದಾರೋ, ಚಂದ್ರನಿಗೂ ಸೂರ್ಯನಿಲ್ಲದ ಅಸ್ತಿತ್ವ ಇಲ್ಲ. ವೈಜ್ಞಾನಿಕವಾಗಿ ನಾವು ಚಿಂತನೆ ಮಾಡಿದರೆ ತಿಂಗಳು, ಬೆಳದಿಂಗಳು ಅಥವಾ ಚಂದ್ರನ ಎಲ್ಲ ಬೇರೆ ಬೇರೆ ಅವನ ಅವಸ್ಥೆಗಳಿದ್ದಾವೆ. ಪಾಡ್ಯದಿಂದ ಹಿಡಿದು ಅಮಾವಾಸ್ಯವರೆಗೆ ಅಥವಾ ಹುಣ್ಣಿಮೆಯವರೆಗೆ ಇರುವ ಎಲ್ಲ ಅವಸ್ಥೆಗಳಿಗೂ ಕೂಡ ಸೂರ್ಯನೇ ಕಾರಣ. ಸೂರ್ಯನ ಬೆಳಕಿಲ್ಲದೆ ಹೋದ್ರೆ ಚಂದ್ರ ಅವನು ಇವತ್ತು ಬಿದಿಗೆ ಚಂದ್ರನೋ ತದಿಗೆ ಚಂದ್ರನೋ ಅಥವಾ ಪಂಚಮಿ ಚಂದ್ರನೋ ಅನ್ನೋದು ನಮಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಚಂದ್ರನ ಒಂದು ಬೆಳಕಿಗೂ ಸೂರ್ಯನೇ ಕಾರಣ. ಆದರೆ ಚಂದ್ರೋಪಾಸಕರು ಅಂತ ಹೇಳುವ ಕೆಲವು ಮಂದಿ ದಾಳಿಕೋರರು ನಮ್ಮ ದೇಶಕ್ಕೆ ಬಂದಾಗ ಅವರು ಚಂದ್ರನ ಅಧಿಪತಿ ಯಾರು, ಅವನನ್ನ ಅಥವಾ ಅವನಿಗೆ ಸಂಬಂಧಪಟ್ಟ ದೇವಸ್ಥಾನಗಳನ್ನ ನಾಶ ಮಾಡಬೇಕು ಅನ್ನುವ ಕಾರಣಕ್ಕೇನೆ ಸೋಮನಾಥ ದೇವಸ್ಥಾನದ ಮೇಲೆ ಸುಮಾರು 17 ಸಲ ದಾಳಿಯನ್ನು ಮಾಡಿದ್ದನ್ನ ನಾವು ಇತಿಹಾಸದಲ್ಲಿ ಓದ್ತೇವೆ. ಸೋಮನಾಥ ಅಂತ ಹೇಳಿದ್ರೆ ಸೋಮನಿಗೆ ಅಧಿಪತಿಯಾದವನು.
ಈ ರೀತಿಯ ಒಂದು ಅರ್ಥವನ್ನು ಇಟ್ಟುಕೊಂಡು ನಮ್ಮ ದೇಶದಲ್ಲಿ ದಾಳಿಕೋರರು ದಾಳಿ ಮಾಡಿದ್ದನ್ನು ನೋಡ್ತೇವೆ. ಸೂರ್ಯನ ಒಂದು ಅವನ ಮೇಲೆ ಇರುವ ಗೌರವ ಯಾವ ರೀತಿಯಲ್ಲಿದ್ದು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಪ್ರತಿಯೊಂದು ಕಟ್ಟಡವನ್ನು ಕಟ್ಟಬೇಕಾದ್ರೂ ಕೂಡ ಶಂಕುಸ್ಥಾಪನೆ ಅಂತ ನಾವು ಪ್ರಾರಂಭದಲ್ಲಿ ಮಾಡ್ತೇವೆ. ಇವತ್ತು ಶಂಕುಸ್ಥಾಪನೆ ನಾವು ಕೇವಲ ಪತ್ರಿಕೆಯಲ್ಲಿ ಮಾತ್ರ ಓದುದು, ರಾಜಕಾರಣಿ ಬಂದ್ರು ಶಂಕುಸ್ಥಾಪನೆ ಮಾಡಿದ್ರು. ಇವತ್ತು ಅದು ಕಲ್ಲು ಹಾಕುವುದು ಅನ್ನುವ ಒಂದು ಮಟ್ಟಕ್ಕೆ ಇಳಿದಿದೆ ಅದರ ಅರ್ಥ. ಆದ್ರೆ ಯಾವುದೇ ಕಟ್ಟಡವನ್ನು ಕಟ್ಟುವುದಕ್ಕಾಗಿ ಆದ್ರೂ ಕೂಡ, ಅದು ಮನೆ ಇರಲಿ, ದೇವಸ್ಥಾನ ಇರಲಿ, ಅಥವಾ ಯಾವುದೇ ಸಾರ್ವಜನಿಕ ಕಟ್ಟಡ ಇರಲಿ, ಶಂಕುಸ್ಥಾಪನೆ ಅಂತ ಹೇಳಿದ್ರೆ ಒಂದು ಶಂಕುವನ್ನ ಭೂಮಿಯಲ್ಲಿ ನೆಟ್ಟು ಉತ್ತರ ದಕ್ಷಿಣ ಯಾವುದು, ಪೂರ್ವ ಪಶ್ಚಿಮ ಯಾವುದು ಅನ್ನುವ ದಿಕ್ಕುಗಳ ನಿಷ್ಕರ್ಷೆಯನ್ನು ಮಾಡುವ ಒಂದು ಕ್ರಮ ಅದು. ಹಾಗೆ ಆ ದಿಕ್ಕುಗಳ ನಿಷ್ಕರ್ಷೆ ಮಾಡಬೇಕಾದ್ರೆ ಸೂರ್ಯನ ಒಂದು ಬೆಳಕನ್ನು ನಾವು ಅನುಸರಿಸಿ ಅದನ್ನು ಮಾಡಬೇಕಾಗ್ತದೆ. ನಮ್ಮ ದೇಶದಲ್ಲಿ ಎಲ್ಲಾ ದೇವಸ್ಥಾನಗಳನ್ನು ಕಟ್ಟಿದ್ದು ಕೂಡ ಸೂರ್ಯನ ಈ ಒಂದು ಚಲನೆಯನ್ನ ಗಮನಿಸಿ ಶಂಕುಸ್ಥಾಪನೆಯನ್ನ ಮಾಡಿ, ಸೂರ್ಯನ ಚಲನೆ ಯಾವ ರೀತಿಯಲ್ಲಿದೆ, ಅವನ ಬೆಳಕು ಯಾವ ರೀತಿಯಲ್ಲಿ ಬೀಳುತ್ತದೆ, ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಕಡೆಯಿಂದ ಅವನ ಕಿರಣಗಳನ್ನು ನಾವು ಪಡೆಯಬಹುದು ಅನ್ನುವುದನ್ನು ಬಹಳ ವೈಜ್ಞಾನಿಕವಾಗಿ ಅದನ್ನ ಅಧ್ಯಯನ ಮಾಡಿಯೇ ನಮ್ಮ ದೇಶದಲ್ಲಿ ದೇವಸ್ಥಾನಗಳನ್ನು ಕಟ್ಟಿರುವಂತದ್ದು. ಹಾಗಾಗಿಯೇ ನಮಗೆ ಮಕರ ಸಂಕ್ರಾಂತಿಯ ದಿನ ನೇರವಾಗಿ ಗರ್ಭಗುಡಿಗೆ ಬೆಳಕು ಬರುವಂತಹ ರೀತಿಯಲ್ಲಿ ಕಟ್ಟಡಗಳನ್ನು ಕಟ್ಟಿದ್ದನ್ನ ನಾವು ಗಮನಿಸಬಹುದು. ನಮ್ಮ ದೇಶದ ಇವತ್ತು ಎಷ್ಟೋ ಮಂದಿ ಹೇಳ್ತಾರೆ, ಈ ದೇಶದಲ್ಲಿ ಒಂದು ದೇಶ ಅನ್ನುವ ಪರಿಕಲ್ಪನೆ ಇರಲಿಲ್ಲ, ಇವರಿಗೆ Bharat ಅನ್ನುವ ಪರಿಕಲ್ಪನೆ ಇರಲಿಲ್ಲ, ಯಾವುದೋ ಒಂದು ನಾಲ್ಕೈದು ಸಂಸ್ಥಾನಗಳಿತ್ತು ಅಷ್ಟು ಮಾತ್ರನೇ, ಒಂದು ರಾಷ್ಟ್ರದ ಪರಿಕಲ್ಪನೆ ಇರಲಿಲ್ಲ ಅಂತ ಯಾರು ಹೇಳ್ತಾರೆ ಅವರಿಗೆ ನಾವು ತೋರಿಸಬೇಕಾಗಿದೆ. ನಮ್ಮ ದೇಶದಲ್ಲಿ 4 ಗಡಿಕಲ್ಲುಗಳನ್ನ ನೆಟ್ಟಿದ್ದೇವೆ ನಾವು. ಒಂದು ಊರಿಗೆ ಅಥವಾ ಒಂದು ಜಮೀನಿಗೆ ಗಡಿಕಲ್ಲು ಹಾಕುವುದಂತಿದೆ, ಮೇರೆಗಳನ್ನ ಗುರುತಿಸುವುದು ಅಂತಿದೆ. ಆ ರೀತಿ ಒಂದು ದೇಶದ ಮೇರೆಗಳನ್ನ ಗುರುತಿಸಿದ್ದು ಹೇಗೆ ನಮ್ಮ ಪೂರ್ವಜರು ಅಂತ ಹೇಳಿದ್ರೆ 4 ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ. ಮತ್ತು ಅವು ಯಾವ ದೇವಸ್ಥಾನಗಳು ಅಂತ ಹೇಳಿದ್ರೆ ಸೂರ್ಯ ದೇವಸ್ಥಾನಗಳು. ಉತ್ತರದಲ್ಲಿ ಕಾಶ್ಮೀರದಲ್ಲಿ ನಮಗೆ ಮಾರ್ತಾಂಡ ದೇವಸ್ಥಾನ, ಅದೇ ರೀತಿಯಲ್ಲಿ ದಕ್ಷಿಣದಲ್ಲಿ ತಂಜಾವೂರಿನಲ್ಲಿ ಸೂರ್ಯ ದೇವಸ್ಥಾನ ತಮಿಳುನಾಡಿನಲ್ಲಿದೆ, ಅದೇ ರೀತಿಯಲ್ಲಿ ಪಶ್ಚಿಮದಲ್ಲಿ ಮೊಧೇರಾ ಗುಜರಾತಿನಲ್ಲಿರುವಂತಹ ದೇವಸ್ಥಾನ, ಮತ್ತು ಪೂರ್ವದಲ್ಲಿ ನಮಗೆ ಕೊನಾರ್ಕ. ಹೀಗೆ ಈ ರಾಷ್ಟ್ರದ 4 ಗಡಿಕಲ್ಲುಗಳಾಗಿ ನಾವು 4 ಸೂರ್ಯ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದೇವೆ. ಅಂದ್ರೆ ಸೂರ್ಯ ನಮ್ಮ ಬದುಕಿಗೆ ಎಷ್ಟು ಮುಖ್ಯ ಅನ್ನೋದು ಇದರಿಂದ ಗೊತ್ತಾಗ್ತದೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ನಾವು ತೆಗೆದುಕೊಳ್ಳುವುದಾದ್ರೂ ಕೂಡ ಕರ್ನಾಟಕದಲ್ಲಿ ಅತ್ಯಂತ ಪ್ರಾರಂಭ ಕಾಲ, ದೇವಸ್ಥಾನಗಳ ರಚನೆಯ ಅತ್ಯಂತ ಪ್ರಾರಂಭ ಕಾಲವನ್ನು ನಾವು ತೆಗೆದುಕೊಂಡ್ರೆ ಚಾಲುಕ್ಯರ ಕಾಲದಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇತ್ಯಾದಿಗಳನ್ನು ನಾವು ನೋಡ್ತೇವೆ. ಐಹೊಳೆಯಲ್ಲಿ ಇವತ್ತಿಗೂ ಕೂಡ ಒಂದು ಸೂರ್ಯನ ದೇವಸ್ಥಾನ ಇದೆ. ಬಹಳಷ್ಟು ಮಂದಿಗೆ ನಮ್ಮ ಕರ್ನಾಟಕದವರಿಗೆ ಅದು ಗೊತ್ತಿಲ್ಲ. ಲಾಡ್ಖಾನ್ ಅಂತ ಹೇಳಿ ಒಂದು ಆ ದೇವಸ್ಥಾನದ ಇವತ್ತಿನ ಹೆಸರು. ಲಾಡ್ಖಾನ್ ಅನ್ನುವ ಒಬ್ಬ ಒಬ್ಬ ಅವಧೂತನ ರೀತಿಯ ಒಬ್ಬ ಯೋಗಿ ಅಲ್ಲಿ ಇದ್ರು ಅಂತ ಹೇಳ್ತಾರೆ. ಅದು ಮುಖ್ಯವಾಗಿ ಸೂರ್ಯ ದೇವಸ್ಥಾನ. ಅಲ್ಲಿ ಸೂರ್ಯನ ಪ್ರತಿಮೆ ಇದೆ ಒಳಗೆ. ಮತ್ತು ಅದರ ವಿಶೇಷ ಏನು ಅಂತ ಹೇಳಿದ್ರೆ, ನಾವು ಹಂಪಿಯಲ್ಲಿ ಈ ಸಂಗೀತದ ಕಲ್ಲುಗಳು ಹೇಗೆ ಇದ್ದಾವೋ ಅವುಗಳನ್ನ ಬಡಿದಾಗ ಬೇರೆ ಬೇರೆ ರೀತಿಯ ಸಂಗೀತದ ಸಪ್ತಸ್ವರಗಳು ಹೇಗೆ ಕೇಳ್ತಾವೆ, ಅದೇ ರೀತಿಯಲ್ಲಿ ಈ ಸೂರ್ಯನ ಒಂದು ವಿಗ್ರಹವನ್ನ ಅಲ್ಲಲ್ಲಿ ನಾವು ಮೆತ್ತಗೆ ಬಡಿದ್ರೆ ಅದು ಬೇರೆ ಬೇರೆ ಸ್ವರಗಳನ್ನ, ಸಪ್ತ ಸ್ವರಗಳನ್ನ ಹೊರಡಿಸ್ತದೆ ಅನ್ನುವ ಒಂದು ವಿಶೇಷ. ಅದನ್ನ ಬಡಿದು ಬಡಿದು ಆ ವಿಗ್ರಹವನ್ನು ಇವತ್ತು ಹಾಳು ಮಾಡಿದ್ದಾರೆ. ಇವತ್ತು ಅದಕ್ಕೆ ಪೂಜೆ ಕೂಡ ನಡೀತಾ ಇಲ್ಲ. ಆದ್ರೆ ಅದು ನಮ್ಮ ರಾಜ್ಯದ ಅತ್ಯಂತ ಪ್ರಮುಖ ಒಂದು ಸೂರ್ಯ ದೇವಸ್ಥಾನ. ಅದೇ ರೀತಿಯಲ್ಲಿ ನಮ್ಮ ಪಕ್ಕದ ಆಂಧ್ರ ಪ್ರದೇಶದಲ್ಲೂ ಕೂಡ ಅರಸವಿಲ್ಲೈ ಅಂತ ಹೇಳುವ ಒಂದು ಊರಿನಲ್ಲಿ ಏನು ಶ್ರೀಕೂರ್ಮ ಅಂತ ಹೇಳಿ ನೀವು ಕೆಲವರು ಕೇಳಿರ್ಬೋದು. ಶ್ರೀಕೂರ್ಮ ಅನ್ನೋ ಒಂದು ಕ್ಷೇತ್ರ ಇದೆ. ಅಲ್ಲಿ ಸ್ನಾನ ಮಾಡಿಕೊಂಡು, ಅಲ್ಲಿ ಒಂದು ಪುಷ್ಕರಣಿಯಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ಅರಸವಿಲ್ಲೈ ಅನ್ನುವ ಒಂದು ದೇವಸ್ಥಾನಕ್ಕೆ ಬಂದು ಅಲ್ಲಿ ಆರಾಧನೆಯನ್ನು ಮಾಡಬೇಕು, ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದು ಕೂಡ ಸೂರ್ಯ ದೇವಸ್ಥಾನ. ಅಲ್ಲಿ ಉಷಾ ಮತ್ತು ಛಾಯಾ ಅನ್ನುವ ಎರಡು ಹೆಂಡತಿಯರ ಜೊತೆಗೆ ನಾವು ಸೂರ್ಯನ ಒಂದು ಅತ್ಯಂತ ಸುಂದರವಾದ ವಿಗ್ರಹವನ್ನು ನೋಡ್ತೇವೆ. ಹಾಗೆಯೇ ಸನತ್ ಸನಂದ ಇತ್ಯಾದಿ ಋಷಿಗಳು ಉಪಾಸನೆ ಮಾಡ್ತಾ ಇರುವುದನ್ನು ಕೂಡ ಆ ವಿಗ್ರಹದಲ್ಲಿ ಅವರು ಕೆತ್ತಿಸಿ ತೋರಿಸಿದ್ದಾರೆ. ಬಹಳ ವಿಶೇಷವಾದ ಒಂದು ದೇವಸ್ಥಾನ ಆಂಧ್ರದಲ್ಲಿದೆ. ಸೂರ್ಯನಿಗೆ ಸಂಬಂಧಪಟ್ಟ ಅತ್ಯಂತ ಹಳೆಯ ಚಾಲುಕ್ಯ ಕಾಲದ ಒಂದು ದೇವಸ್ಥಾನ ನಮ್ಮದೇ ಐಹೊಳೆಯಲ್ಲಿದೆ. ಇವುಗಳನ್ನು ನಾವು ಗಮನಿಸಬೇಕು. ಹೀಗೆ ಸೂರ್ಯ ಅಂತ ಹೇಳುವಂಥದ್ದು ಅದು ಕೇವಲ ಒಂದು ಕೆಂಡದ ಉಂಡೆ ಅಲ್ಲ, ಒಂದು ನಕ್ಷತ್ರ ಮಾತ್ರ ಅಲ್ಲ, ಅದು ನಮ್ಮ ಬದುಕುಗಳನ್ನ ರೂಪಿಸಿರುವ, ನಮ್ಮ ಜಗತ್ತನ್ನ ಚೇತನಗೊಳಿಸಿರುವ ಒಂದು ದೊಡ್ಡ ಒಂದು ಶಕ್ತಿ, ಮಹಾಶಕ್ತಿ. ಮತ್ತು ವೈಜ್ಞಾನಿಕವಾಗಿ ನಾವು ನೋಡುವುದಾದ್ರೂ ಕೂಡ ನಮ್ಮ ದೇಶದಲ್ಲಿ ಆಸ್ಟ್ರಾನಮಿಯಲ್ಲಿ ಜಗತ್ತಿಗೆ ಪಾಠ ಮಾಡಿದವರು ಭಾರತೀಯರು. ಅದರಲ್ಲಿ ಸೂರ್ಯ ಸಿದ್ಧಾಂತ ಅಂತ ಹೇಳುವುದನ್ನ ನಾವು ಕೇಳ್ತೇವೆ. ಸೂರ್ಯ ಸಿದ್ಧಾಂತ ಅಂದ್ರೆ ಏನು? ಸೂರ್ಯನನ್ನ ರೆಫರೆನ್ಸ್ ಪಾಯಿಂಟ್ ಆಗಿ ಇಟ್ಟುಕೊಂಡು ಇಡೀ ಆಸ್ಟ್ರಾನಮಿಯನ್ನು ಬೆಳೆಸ್ತಾ ಬಂದರು ನಮ್ಮ ದೇಶದವರು. ಹಾಗೆ ಬಂದಂತಹ ಸೂರ್ಯ ಸಿದ್ಧಾಂತದ ಮೇಲೆ ಅನೇಕ ಗ್ರಂಥಗಳು ಬಂದಿದ್ದಾವೆ. ಸೂರ್ಯ ಸಿದ್ಧಾಂತ ಹೇಳುವ ಒಂದು ಬಹಳ ಮುಖ್ಯವಾದ ಒಂದೇ ಒಂದು ಅಂಶವನ್ನು ನಾನು ಹೇಳಿಬಿಡ್ತೇನೆ. 43,20,000 ವರ್ಷಗಳನ್ನು ನಾವು ಒಂದು ಮಹಾಯುಗ ಅಂತ ಪರಿಗಣನೆ ಮಾಡ್ತೇವೆ. ಆ ಒಂದು ಮಹಾಯುಗದಲ್ಲಿ ಒಂದು ತ್ರೇತಾಯುಗ, ಕೃತ, ತ್ರೇತ, ಏನು ದ್ವಾಪರ, ಕಲಿ ಇತ್ಯಾದಿ 4 ಯುಗಗಳು ಬಂದು ಹೋಗ್ತವೆ. ಅದರಲ್ಲಿ ಕಲಿಯುಗದ ಅವಧಿ 4,32,000 ವರ್ಷಗಳು. ಈ ಒಂದು 43,20,000 ವರ್ಷಗಳ ಒಂದು ದೀರ್ಘವಾದ ಒಂದು ಅವಧಿಯ ಒಳಗೆ ಸುಮ್ಮನೆ ಇದು ಯಾವುದೋ ಒಂದು ಸಂಖ್ಯೆ ಬರಿಬೇಕಾಗಿತ್ತು, 4 0 ಸೇರಿಸಬೇಕಾಗಿತ್ತು, ಅಥವಾ 0ಕ್ಕೆ ಬೆಲೆ ಇಲ್ಲ ಅಂತ ಸುಮ್ಮನೆ ಹಾಕೊಂಡು ಹೋಗಿದ್ದಾರೆ ಅಂತ ಹಾಕಿರುವುದಲ್ಲ ಅದು. ಯಾಕೆ ಆ ಒಂದು ದೊಡ್ಡ ಒಂದು ಅವಧಿಯನ್ನು ತೆಗೆದುಕೊಂಡ್ರು ಅಂತ ಹೇಳಿದ್ರೆ, ಅದರ ಒಳಗಡೆ ಎಷ್ಟು ಸಲ ಗುರು ತನ್ನ ಪರಿಭ್ರಮಣೆಯನ್ನು ಮಾಡ್ತಾನೆ, ಎಷ್ಟು ಸಲ ಶನಿ ತನ್ನ ಪರಿಭ್ರಮಣೆಯನ್ನು ಮಾಡ್ತಾನೆ, ಎಷ್ಟು ಸಲ ಚಂದ್ರ ತನ್ನ ಪರಿಭ್ರಮಣೆಯನ್ನು ಮಾಡ್ತಾನೆ ಅನ್ನುವುದನ್ನೆಲ್ಲವನ್ನೂ ಕೂಡ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ. ಉದಾಹರಣೆಗೆ ಗುರುಗ್ರಹ ನಾವಿವತ್ತು ನಮ್ಮ ಕಣ್ಣಿಂದ, ಬರಿಗಣ್ಣಿನಿಂದ ಬರೀ ಕಾಣಬಹುದು, ಒಂದು ಸಣ್ಣ ಚುಕ್ಕೆ ಹಾಗೆ ಕಾಣುತ್ತದೆ ಅಷ್ಟೇ. ಆದ್ರೆ ಅದರ ಚಲನೆಯನ್ನು ಕೂಡ ನಮ್ಮ ಪೂರ್ವಜರು ಎಷ್ಟು ರೀತಿಯಲ್ಲಿ ಎಷ್ಟು ಆಳವಾಗಿ ಅಧ್ಯಯನ ಮಾಡಿದ್ರು ಅಂತ ಹೇಳಿದ್ರೆ, 43,20,000 ವರ್ಷಗಳಲ್ಲಿ ಗುರುಗ್ರಹ ಅದು 3,64,220 ಸಲ ಸೂರ್ಯನಿಗೆ ಪರಿಭ್ರಮಣೆ ಬರುತ್ತದೆ ಅಂತ ಸೂರ್ಯ ಸಿದ್ಧಾಂತದಲ್ಲಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಶನಿ ಸೂರ್ಯನಿಗಿಂತ, ಗುರುವಿಗಿಂತ ಇನ್ನೂ ದೂರದಲ್ಲಿರುವಂಥದ್ದು, ಅದು ಕಣ್ಣಿಗೆ ಕೂಡ ಕಾಣುವುದಿಲ್ಲ. ಅಂತಹ ಒಂದು ಸಣ್ಣ ಬಿಂದು ಅದು 1,46,564 ಸಲ ಈ ಒಂದು ಮಹಾಯುಗದಲ್ಲಿ ಅದು ಸೂರ್ಯನಿಗೆ ಪರಿಭ್ರಮಣೆ ಮಾಡ್ತದೆ, ಒಂದು ಕಂಪ್ಲೀಟ್ ರೆವಲ್ಯೂಷನ್ ಮಾಡ್ತದೆ ಅನ್ನೋದನ್ನು ಸೂರ್ಯ ಸಿದ್ಧಾಂತ ಹೇಳ್ತದೆ. ಸ್ವಾರಸ್ಯ ಏನಂತ ಹೇಳಿದ್ರೆ, ಇವತ್ತಿನ ಆಧುನಿಕ ವಿಜ್ಞಾನ ಕೂಡ ಇದೇ ಸಂಖ್ಯೆಯನ್ನು ಹೇಳುತ್ತದೆ. ಒಂದು ಪಾಯಿಂಟ್ ಕೂಡ ಆಚೆ ಈಚೆ ಇಲ್ಲ. ಗುರುಗ್ರಹದ ಒಟ್ಟು ಆವರ್ತನ, ಒಟ್ಟು ಪರಿಭ್ರಮಣ ಎಷ್ಟು ಅನ್ನೋದನ್ನ ಸೂರ್ಯ ಸಿದ್ಧಾಂತ ಎಷ್ಟು ಖಚಿತವಾಗಿ ಹೇಳಿದೆಯೋ ಅದಕ್ಕೆ ಒಂದೇ ಒಂದು ಸಂಖ್ಯೆ ಕೂಡ ಕೂಡು ಅಥವಾ ಕಳೆ ಇಲ್ಲದೆ ಇರುವ ರೀತಿಯಲ್ಲಿ ಇವತ್ತಿನ ಆಧುನಿಕ ವಿಜ್ಞಾನ ಕೂಡ ಅದೇ ಸಂಖ್ಯೆಯನ್ನು ಹೇಳುತ್ತದೆ. ಹಾಗೆಯೇ ಚಂದ್ರನ ಆವರ್ತನೆ, ಚಂದ್ರನ ಒಟ್ಟು ಸುತ್ತಾಟ ಎಷ್ಟು ಸಲ ಅಂತ ಹೇಳಿದ್ರೆ ಸೂರ್ಯ ಸಿದ್ಧಾಂತ ಹೇಳುತ್ತದೆ 5,77,53,000 ಈ ರೀತಿಯ ಒಂದು ದೊಡ್ಡ ಸಂಖ್ಯೆಯನ್ನು ಕೊಡ್ತದೆ. ಇವತ್ತಿನ ಆಧುನಿಕ ವಿಜ್ಞಾನ ಕೂಡ not even some decimal point error, ಅಷ್ಟು ಕೂಡ ಎರರ್ ಇಲ್ಲದೆ ಇರೋ ರೀತಿಯಲ್ಲಿ ಅತ್ಯಂತ ಖಚಿತವಾಗಿ ಅದೇ ಸಂಖ್ಯೆಯನ್ನು ಇವತ್ತಿನ ಆಧುನಿಕ ವಿಜ್ಞಾನ ಕೊಡ್ತದೆ. ಅಂದ್ರೆ ನಮ್ಮಲ್ಲಿ ಸೂರ್ಯ ಕೇವಲ ನಾವು ರೂಪಕವಾಗಿ ಹೇಳ್ತೇವೆ, ಅವನು ನಮ್ಮ ಮನಸ್ಸನ್ನ ಪ್ರಚೋದಿಸುವವನು, ಬುದ್ಧಿಯನ್ನು ಪ್ರಚೋದಿಸುವವನು. ಈ ರೀತಿಯಲ್ಲೂ ಕೂಡ ಅವನು ಬುದ್ಧಿಯನ್ನು ಪ್ರಚೋದಿಸಿದ್ದಾನೆ. ಮನುಷ್ಯನ ಬುದ್ಧಿಯನ್ನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು, ಅದರ ಸಾಮರ್ಥ್ಯವನ್ನ ಎಲ್ಲಿಯವರೆಗೆ ನಾವು ಎಳೆದುಕೊಂಡು ಹೋಗ್ಬೋದು, ಅರಿಯಬಹುದು ಅನ್ನೋದಕ್ಕೆ ಸೂರ್ಯನನ್ನು ಇಟ್ಟುಕೊಂಡು ಇವರು ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದು. ಹೀಗೆ ಅನೇಕ ರೀತಿಗಳಲ್ಲಿ ಸೂರ್ಯ ನಮಗೆ ಪ್ರೇರಕ, ಚೇತನ ಕೊಡುವ ಒಂದು ದೊಡ್ಡ ಶಕ್ತಿ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಸೂರ್ಯನಿಗೆ ನಮಸ್ಕಾರ ಮಾಡಬೇಕೋ ಬೇಡವೋ ಅನ್ನೋದು ಸರ್ಕಾರ ನಿರ್ಧಾರ ಮಾಡಬೇಕಾದ ವ್ಯವಸ್ಥೆ ಒಳಗಡೆ ಇದ್ದೇವೆ. ಯಾಕೆಂತ ಹೇಳಿದ್ರೆ ಸರಸ್ವತಿಯ ವಿಗ್ರಹವನ್ನು ಇಡಬೇಕೋ ಬೇಡವೋ, ಪುಸ್ತಕಗಳನ್ನಿಟ್ಟು ಪೂಜೆ ಮಾಡಬೇಕೋ ಬೇಡವೋ, ವಿದ್ಯಾದಾಯಿನಿಯ ಅಥವಾ ವಿದ್ಯೆಯನ್ನ ಪ್ರಚೋದಿಸುವ, ವಿದ್ಯೆಯನ್ನು ಕೊಡುವಂತಹ ದೇವಿಗೆ ನಾವು ಆರಾಧನೆಯನ್ನು ಮಾಡಬೇಕೋ ಬೇಡವೋ, ಅವರಿಗೆ ನಮಸ್ಕಾರ ಮಾಡಬೇಕೋ ಬೇಡವೋ ಅನ್ನೋದನ್ನು ಇವತ್ತು ಸರ್ಕಾರ ನಿರ್ಧಾರ ಮಾಡುವಂತಹ ಒಂದು ವ್ಯವಸ್ಥೆ ಒಳಗಡೆ ಇದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಸೂರ್ಯನಿಗೆ ನಮಸ್ಕಾರ ಮಾಡಬಾರ್ದು ಅಂತ ಸರ್ಕಾರ ಏನಾದರೂ ಕಾನೂನು ಮಾಡಿದ್ರೆ ಆಶ್ಚರ್ಯ ಪಡಬೇಕಾದ ಅವಶ್ಯಕ ಒಂದು ಪಡಬೇಕಾಗಿಲ್ಲ. ಹಾಗಾಗಿ ನಾವು ಅರ್ಥ ಮಾಡಿಕೊಳ್ಬೇಕು, ನಮ್ಮ ಸಂಸ್ಕೃತಿಯಲ್ಲಿ ನಾವು ಯಾವುದನ್ನು ಕೂಡ ಒಂದು ಜಡ ವಸ್ತು ಅಥವಾ ಯಾವುದೋ ಒಂದು ನಿರ್ಜೀವ ವಸ್ತು ಅನ್ನುವುದನ್ನು ಅನ್ನುವ ರೀತಿಯಲ್ಲಿ ನಾವು ನೋಡುವುದೇ ಇಲ್ಲ. ಪ್ರತಿಯೊಂದನ್ನು ಕೂಡ ಅದೊಂದು ಚೇತನ, ಅದೊಂದು ಶಕ್ತಿ ಅನ್ನೋ ರೀತಿಯಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಅದಕ್ಕೆ ನಮಗೆ ಸೂರ್ಯ ಕೂಡ ಒಂದು ಶಕ್ತಿ, ಮಹಾಶಕ್ತಿ. ಅದು ಕೇವಲ ಅಗ್ನಿಯ ಒಂದು ಉಂಡೆ ಮಾತ್ರ ಅಲ್ಲ, ಅದು ಇಡೀ ಜಗತ್ತನ್ನು ನಡೆಸುವಂತಹ ಒಂದು ಮಹಾಶಕ್ತಿ. ಮಹಾಶಕ್ತಿ ಅನ್ನೋದನ್ನು ನಾನು ವೈಜ್ಞಾನಿಕವಾದ ರೀತಿಯಲ್ಲೂ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಸೂರ್ಯನ ಸುತ್ತ ನಮ್ಮ ಎಲ್ಲ ಗ್ರಹಗಳು ಸುತ್ತ ಬರ್ತಾ ಇದ್ದಾವೆ, ಪರಿಭ್ರಮಣೆ ಮಾಡ್ತಾ ಇದ್ದಾವೆ. ಸೂರ್ಯನಿಂದ ಭೂಮಿಗೆ ಇರುವ ಒಂದು ದೂರವನ್ನ ನಾವು ವೈಜ್ಞಾನಿಕ ಭಾಷೆಯಲ್ಲಿ ಆಸ್ಟ್ರಾನಮಿಕಲ್ ಯೂನಿಟ್ ಅಂತ ಹೇಳ್ತೇವೆ. 1 AU. 1 AU ಅಂತ ಹೇಳಿದ್ರೆ ಸೂರ್ಯನಿಂದ ಭೂಮಿಗೆ ಇರುವ ಒಂದು ಸರಾಸರಿ ಅಂತರ. ಹಾಗಾದ್ರೆ ಸೂರ್ಯನ ಪ್ರಭಾವ ಎಷ್ಟು? ನಮಗೂ ಗೊತ್ತಿರೋದು, ನಮ್ಮ ಪೂರ್ವಜರಿಗೆ ಗೊತ್ತಿದ್ದದ್ದು 5-6 ಗ್ರಹಗಳು. ಶನಿಯವರೆಗೆ ಅವರು ನೋಡಬಹುದಾಗಿತ್ತು, ಕಣ್ಣಲ್ಲಿ ಬರಿಗಣ್ಣಲ್ಲಿ ನೋಡಬಹುದಾಗಿತ್ತು ಅಥವಾ ಉಪಕರಣಗಳನ್ನು ಬಳಸಿಕೊಂಡು ನೋಡಬಹುದಾಗಿತ್ತು. ಆದ್ರೆ ಇವತ್ತಿನ ಆಧುನಿಕ ಉಪಕರಣಗಳನ್ನು ಬಳಸಿಕೊಂಡು ನಾವು ಎಲ್ಲಿಯವರೆಗೆ ನೋಡಬಹುದು? ನಮ್ಮ ಮಕ್ಕಳು ಶಾಲೆಯಲ್ಲಿ ಹೇಳ್ತಾರೆ, ಎಲ್ಲಿಯವರೆಗೆ ಹೇಳ್ತಾರೆ? ಬುಧ, ಶುಕ್ರ, ಮಂಗಳ, ಗುರು, ಭೂಮಿ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಇತ್ಯಾದಿಗಳನ್ನು ಹೇಳ್ತಾರೆ. ಪ್ಲೂಟೋ ತನಕ ಹೇಳ್ತಾರೆ ಕೆಲವರು. ಆದ್ರೆ ಅಲ್ಲಿಯವರೆಗೆ ಮಾತ್ರ ಅಂತ ಹೇಳಿದ್ರೆ ಇಲ್ಲ, ಅದಕ್ಕಿಂತ ಆಚೆಗೆ ಇದೆ. ಭೂಮಿಯ ಮತ್ತು ಸೂರ್ಯನ ನಡುವಿನ ಅಂತರವನ್ನ ನಾವು 1 AU ಅಂತ ಹೇಳಿದ್ರೆ, ಸೂರ್ಯನ ಕೊಟ್ಟ ಕೊನೆಯ ಬಿಂದು, ಅಂದ್ರೆ ಅವನ ಪ್ರಭಾವ ನಮಗೆ ಕಾಣಲಿಕ್ಕೆ ಸಿಗುವಂತಹ ಕೊನೆಯ ಬಿಂದು, ಅದನ್ನ ಊರ್ಟ್ ಮೋಡಗಳು ಅಂತ ಹೇಳ್ತೇವೆ. ಅದು 1 ಲಕ್ಷ AU. ಅಂದ್ರೆ ಸೂರ್ಯನಿಂದ ಭೂಮಿಯವರೆಗೆ ಇರುವ ಅಂತರದ 1 ಲಕ್ಷ ಪಟ್ಟು ದೂರಕ್ಕೂ ಕೂಡ ಸೂರ್ಯನ ಪ್ರಭಾವ ಇದೆ ಅನ್ನುವುದನ್ನ ವಿಜ್ಞಾನ ಹೇಳ್ತಾ ಇದೆ. ಹಾಗಾಗಿ ಮಹಾಶಕ್ತಿ ಅನ್ನೋದ್ರಲ್ಲಿ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಅಂತಹ ಸೂರ್ಯದೇವ ನಮ್ಮನ್ನ ಹೆಚ್ಚು ಹತ್ತಿರದಲ್ಲೂ ಇಡದೆ, ಹೆಚ್ಚು ದೂರದಲ್ಲೂ ಇಡದೆ ಒಂದು ಅತ್ಯಂತ ಸರಿಯಾದ ರೀತಿಯ ಸರಿಯಾದ ಸ್ಥಾನದಲ್ಲಿ ನಮ್ಮನ್ನ ಕೂರಿಸಿದ್ದಾನೆ. ಪ್ರತಿನಿತ್ಯ ನಮ್ಮ ಈ ಜಗತ್ತನ್ನ ಬೆಳಗುತ್ತಾನೆ. ಇಲ್ಲಿಯ ಗಿಡ ಮರಗಳಿಗೆ ಅವನು ಆಹಾರವನ್ನು ಕೊಡ್ತಾನೆ. ನಾವು ಊಟ ಮಾಡುವ ಆಹಾರ ಕೂಡ ಅದು ಸಸ್ಯಜನ್ಯವಾದರೂ ಕೂಡ ಸಸ್ಯಗಳಿಗೆ ಬರುವಂತದ್ದು ಸೂರ್ಯನ ಶಕ್ತಿಯಿಂದ. ನಮ್ಮ ಮಕ್ಕಳು ಕಲಿತಾರೆ ದ್ಯುತಿ ಸಂಶ್ಲೇಷಣೆ. ಅದು ಆಗಬೇಕಾದ್ರೆ ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕಿಲ್ಲದೆ ಆಹಾರವೇ ಸೃಷ್ಟಿಯಾಗುವುದಿಲ್ಲ. ಹಾಗಾಗಿ ಜಗತ್ತಿನ ಎಲ್ಲರ ಹೊಟ್ಟೆಗೆ ಆಹಾರವನ್ನು ಕೊಡುವ ಸೂರ್ಯ, ಜಗತ್ತಿನ ಎಲ್ಲ ಚರಾಚರ ವಸ್ತುಗಳಿಗೆ ಚೇತನವನ್ನು ಕೊಡುವ, ಎಲ್ಲ ಜೀವಿಗಳಿಗೆ ಅವುಗಳ ಮನಸ್ಸಿಗೆ ಪ್ರಚೋದನೆಯನ್ನು ಕೊಡುವ, ಬುದ್ಧಿಯನ್ನು ಪ್ರಚೋದಿಸುವ ಸೂರ್ಯ, ಆತ ನಮ್ಮನ್ನ ಪ್ರತಿನಿತ್ಯ ನಮ್ಮ ದಿನವನ್ನ ಕಾಯ್ತಾ ಇದ್ದಾನೆ, ದಿನಮಣಿ. ಹಾಗಾಗಿ ನಮ್ಮ ದಿನ ಪ್ರಾರಂಭ ಆದಾಗ, ಬೆಳಗಿನ ದಿನ ಪ್ರಾರಂಭ ಆದಾಗ ನಾವು ಸೂರ್ಯನನ್ನ ನೋಡಿ ನಮಸ್ಕಾರ ಮಾಡಬೇಕು, ಹೇಳಬೇಕು, ನನಗೆ ಇನ್ನೊಂದು ದಿನ ಕೊಟ್ಟಿದೆಯಲ್ಲಪ್ಪ, ನನಗೆ ಇನ್ನೊಂದು ಅವಕಾಶ ಕೊಟ್ಟಿದೆಯಲ್ಲಪ್ಪ, ನನ್ನ ಜೀವನದಲ್ಲಿ ಇನ್ನೊಂದು ಪುಟವನ್ನು ನೀನು ತೆರೆದಿದೆಯಲ್ಲಪ್ಪ, ಹಾಗಾಗಿ ಈ ದಿನವನ್ನ ನಾನು ಸಾರ್ಥಕವಾಗಿ ಬಾಳ್ತೇನೆ, ಈ ಪುಟವನ್ನ ನಾನು ಅತ್ಯಂತ ಸಾರ್ಥಕವಾದ ರೀತಿಯಲ್ಲಿ ತುಂಬಿಸ್ತೇನೆ ಅನ್ನುವ ಒಂದು ಮಾತನ್ನ, ಭರವಸೆಯನ್ನ ಸೂರ್ಯದೇವನಿಗೆ ಕೊಡ್ತಾ, ಅದೇ ರೀತಿಯಲ್ಲಿ ಸಂಜೆಯ ಹೊತ್ತಿಗೆ ಸೂರ್ಯನಿಗೆ ಮತ್ತೆ ನಮಸ್ಕಾರ ಮಾಡಿ, ನನ್ನ ದಿನವನ್ನ ಇವತ್ತು ಬಹಳ ಚೆನ್ನಾಗಿಟ್ಟಿದ್ದೆ, ಅದನ್ನ ಅರ್ಥಪೂರ್ಣವಾಗಿ ಮಾಡುವುದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನವನ್ನು ನಾನು ಮಾಡಿದ್ದೇನೆ, ಅದಕ್ಕಾಗಿ ನಿನಗೆ ನಮಸ್ಕಾರ ಅನ್ನೋ ರೀತಿಯಲ್ಲಿ ಅವನಿಗೆ ನಮಸ್ಕಾರವನ್ನು ಮಾಡ್ತಾ ನಮ್ಮ ದಿನವನ್ನು ಪ್ರಾರಂಭಿಸುವ ಮತ್ತು ಮುಗಿಸುವ ಒಂದು ಅಭ್ಯಾಸವನ್ನು ನಾವು ಮಾಡಿಕೊಳ್ಳೋಣ. ಅದು ಇದುವರೆಗೆ ಇದ್ದವರು ಅದನ್ನು ಮುಂದುವರಿಸ್ತಾರೆ. ಇದುವರೆಗೆ ಆ ಒಂದು ಅಭ್ಯಾಸವನ್ನು ಮಾಡದೇ ಇದ್ದವರು ಅವರು ಇವತ್ತಿನ ಈ ರಥಸಪ್ತಮಿಯ ದಿನದಿಂದ ಆ ಒಂದು ಅಭ್ಯಾಸವನ್ನು ಮಾಡಲಿ. ನಮ್ಮ ಬೆನ್ನ ಹಿಂದೆ ಸೂರ್ಯ ಇದ್ದಾನೆ ಅನ್ನುವ ಒಂದು ಎಚ್ಚರ ನಮಗೆ ಸದಾ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.